ಸ್ನೇಹಿತರೆ ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ. ಏನಪ್ಪ ವಿಚಾರ ಅಂದರೆ, ಈ ಒಂದೂವರೆ ತಿಂಗಳಲ್ಲಿ 3 ಕೊಲೆ ಆಯಿತು. ಕೊಲೆ ಮಾಡಿದವರಿಗೆ ಯಾವುದೇ ಶಿಕ್ಷೆ ಇಲ್ಲ. ಅದರಿಂದ ಕೊಲೆಗಳ ಮೇಲೆ ಕೊಲೆಗಳು ಆಗ್ತಾನೆ ಇರ್ತವೆ. ಇದಕ್ಕೆ ಕಡಿವಾಣ ಹಾಕೋ ಒಂದು ದೊಡ್ಡ ಗಂಡುತನ ಇರುವಂಥ ಅಧಿಕಾರಿಗಳು ಬರ್ತಾಯಿಲ್ಲ. ಸ್ನೇಹಿತರೆ, ಇದ್ರ ಬಗ್ಗೆ ಒಂದು ನಾಲ್ಕು ಮಾತು ಹೇಳ್ತೀನಿ, ದಯವಿಟ್ಟು ಪೂರ್ತಿ ನೋಡಿ, ವಿಷಯ ಅರ್ಥ ಮಾಡ್ಕೊಳ್ಳಿ. ಮತ್ತು ಯಾರ್ಯಾರು ನನ್ನ Karnataka Sanchari YouTube channel subscribe ಮಾಡಿಲ್ವೋ ದಯವಿಟ್ಟು ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಏನಪ್ಪ ವಿಚಾರ ಅಂದರೆ, ಇವಾಗ ಹುಬ್ಬಳ್ಳಿಯಲ್ಲೇ ನೋಡಿ, ಈಗ ಒಂದು ತಿಂಗಳಾಗಲಿಲ್ಲ ಸರಿಯಾಗಿ 2 ಕೊಲೆ ಆಯಿತು. ತುಮಕೂರಲ್ಲಿ ಒಂದು ಮಹಿಳೆ ಕೊಲೆ ಆಯಿತು, ಇನ್ನು ಕೋಲಾರದಲ್ಲಿ ಒಂದು ಹುಡುಗಿ ಕೊಲೆ ಆಯಿತು, ಮತ್ತು ಕೊಡಗು ಅಲ್ಲಿ ಒಂದು SLC ಪಾಸಾಗಿರ್ತಕ್ಕಂಥ ಹುಡುಗಿನ ಅವನು ತಲೆ ಕತ್ತರಿಸಿ ತಗೊಂಡು ಹೋದ. ಇಷ್ಟೊಂದು ಈ ಒಂದು ತಿಂಗಳಲ್ಲಿ, ಒಂದೂವರೆ ತಿಂಗಳಲ್ಲಿ 3-4 ಕೊಲೆ ಆದರೂ ಕೂಡ ಯಾವುದೇ ರೀತಿ ಶಿಕ್ಷೆ ಇಲ್ಲ ಅಂದರೆ ಇನ್ನು ಈ ಸರ್ಕಾರ ಇರೋದು ಯಾಕೆ, ಮತ್ತು ಈ ಅಧಿಕಾರ ಇರೋದು ಯಾಕೆ, ಮತ್ತು ಪೊಲೀಸ್ ಇಲಾಖೆಯನ್ನು ಗೆಣಸ್ಕೊಳ್ತಾ ಇದೆಯಾ? ಪೊಲೀಸ್ ಇಲಾಖೆ ಏನು ಮಾಡ್ತಾ ಇದೆ, ಕೋರ್ಟ್ ಏನು ಮಾಡ್ತಾ ಇದೆ, ಜಡ್ಜ್ಗಳು ಏನು ಮಾಡ್ತಾ ಇದ್ದಾರೆ, ಇವರೆಲ್ಲ ಏನು ಮಾಡ್ತಾ ಇದ್ದಾರೆ? ಸರಿಯಾದ ರೀತಿಯಲ್ಲಿ ಶಿಕ್ಷೆ ಕೊಡಲಿಲ್ಲ ಅಂದರೆ ಸಾರ್, ನಾಳೆ ನಿಮ್ಮ ಮನೆ ಮಕ್ಕಳನ್ನು ಕೊಲೆ ಮಾಡಿದ್ರೆ ನೀವೇನು ಸರ್ ಮಾಡ್ತೀರಿ? ಜಡ್ಜ್ ಅವರೇ, ಪೊಲೀಸ್ನವರೇ, ನಾಳೆ ನಿಮ್ಮ ಮನೆ ಮಕ್ಕಳನ್ನು ಕೊಲೆ ಮಾಡಿದ್ರೆ ಏನು ಮಾಡ್ತೀರಾ? ಇವತ್ತು ಕೊಲೆ ಆದರೆ ಜಾತಿ ಧರ್ಮ ಹುಡುಕ್ತಾ ಇದ್ದಾರೆ. ಒಂದೊಂದು ಜಾತಿ ಕೊಲೆ ಆದರೆ ಒಂದೊಂದು ಥರ ಹೋರಾಟ ಮಾಡ್ತಾರೆ, ಒಂದು ಧರ್ಮದ ಕೊಲೆ ಆದರೆ ಒಂದೊಂದು ಥರ ಹೋರಾಟ ಮಾಡ್ತಾರೆ. ಇವತ್ತು ನೋಡಿ ಯಾವ್ಯಾವ ರೀತಿ ಕೊಲೆ ಆಗ್ತಾ ಇದ್ದಾವೆ, ಯಾವ್ಯಾವ ರೀತಿ ಹೋರಾಟ ಮಾಡ್ತಾ ಇದ್ದಾರೆ. ನ್ಯಾಯ ಸಿಗಲಿಲ್ಲ ಅಂದರೆ ನಾಳೆ ಇನ್ನೆಲ್ಲರೂ ಕೊಲೆ ಮಾಡಿ ಕೊಲೆ ಮಾಡಿ ಸಾಯ್ಬೇಕಾ ಹೆಣ್ಮಕ್ಳು? ಯಾಕೆ ಹೆಣ್ಮಕ್ಳು ಬೆಲೆ ಇಲ್ವಂಗಾರೆ? ಇವತ್ತು ಹೆಣ್ಮಕ್ಳಿಂದನೇ ಎಷ್ಟು ಪ್ರಚಾರ ಆಗ್ತಾ ಇದೆ, ಹೆಣ್ಮಕ್ಳಿಂದನೇ ಎಷ್ಟು ಇವತ್ತು ಕರ್ನಾಟಕದಲ್ಲಿ ಫೇಮಸ್ ಆಗ್ತಾ ಇದೆ. ಆದರೆ ಹೆಣ್ಮಕ್ಳನ್ನ ಇವತ್ತು ಕೊಲೆ ಮಾಡ್ತಾ ಇದ್ರಲ್ರಿ. ಅಧಿಕಾರ ಇಟ್ಕೊಂಡು ನಾಚಿಕಾಗಲ್ವಾ ಏನಾದ್ರೂ ಶಿಕ್ಷೆ ಕೊಡೋಕ್ಕೆ? ಕೊಲೆ ಮಾಡಿದವ್ರಿಗೆ ಆರಾಮಾಗಿ ತಗೊಂಡೋಗಿ ಜೈಲಲ್ಲಿ ಅವ್ರಿಗೆ 3 ಹೊತ್ತು ಊಟ ಹಾಕಿ ಅವ್ರನ್ನ ಅಲ್ಲಿ ಆರಾಮಾಗಿ ನೋಡ್ಕೊಳ್ಳೋದು. ಇದು ಯಾವ ಕಾನೂನು ರೀ ಇದು? ಇದು ಈ ರೀತಿ ಕಾನೂನು ಯಾವ ದೇಶದಲ್ಲಿ ಇಲ್ಲ ಬಿಡಿ. ಈ ರೀತಿ ಕಾನೂನು ಯಾವ ದೇಶದಲ್ಲಿಲ್ಲ. ಹಿಂಗಾದರೆ ಕೊಲೆ ಕೊಲೆ ಮಾಡ್ತಾನೆ ಇರ್ತಾರೆ. ಯಾಕಂದರೆ ಯಾವುದೂ ಶಿಕ್ಷೆ ಕೊಡ್ತಾ ಇಲ್ವಲ್ಲ. ಇನ್ನು ಅದಕ್ಕೆ ಬೇರೆ ಲಾಯರು, ಅವನಿಗೆ ಬೇಲ್ ಕೊಡ್ಸೋಕ್ಕೆ, ಕೊಲೆ ಮಾಡ್ದವನಿಗೆ ಬೇಲ್ ಕೊಡ್ಸೋಕೆ ಒಬ್ಬ ಲಾಯರು. ಅಬ್ಬಬ್ಬಬ್ಬ, ಏನು ರೀ ಲಾಯರ್ಗಳಿಗೆ ನಿಮಗೆ ಮಾನವತೆ ಮನುಷ್ಯತ್ವ ಇಲ್ವೇನ್ರಿ ನಿಮಗೆ? ನಾಳೆ ನಿಮ್ಮನೆ ಹೆಣ್ಮಕ್ಳು ಕೊಲೆ ಮಾಡಿದ್ರೆ ಏನು ಮಾಡ್ತೀರಿ? ಕೊಲೆ ಮಾಡ್ದವನಿಗೆ ಬೇಲ್ ಕೊಡಿಸ್ತೀರಾ ನೀವು? ಲಾಯರ್ಗಳು ಕೊಲೆ ಮಾಡ್ದವನಿಗೆ ಬೇಲ್ ಕೊಡ್ತೀರೇನ್ರಿ? ಅವರಿಗೆ ಬೇಲ್ ಕೊಡ್ಸೋಕೆ ಹೋಗ್ತೀರಲ್ಲ ರೀ. ನಿಮ್ಗೇನಾದ್ರು ಸ್ವಲ್ಪ ಕಾಮನ್ ಸೆನ್ಸ್ ಇಲ್ವಾ? ನಿಮಗೆ ನಾಚಿಕೆ ಮಾನ ಮರ್ಯಾದೆ ಅನ್ನೋದಿಲ್ವಾ? ಮಾನವತೆ ಅನ್ನೋದು ಸತ್ತೋಗ್ಬಿಟ್ಟಿದೆ ನಿಮ್ಮ ಹತ್ರ. ಹಂಗಾದ್ರೆ ಇದಕ್ಕೆ ಲಾಯರ್ ಓದಿದ್ರೆ ಪರವಾಗಿಲ್ಲ, ಕೊಡಿಸಿ, ನ್ಯಾಯದ ಪರ ಹೋರಾಟ ಮಾಡಿ ಸಾರ್, ನ್ಯಾಯದ ಪರ ನ್ಯಾಯ ಕೊಡಿಸಿ. ಅದು ಬಿಟ್ಬಿಟ್ಟು ಅನ್ಯಾಯ ಮಾಡಿದವನಿಗೆ ನ್ಯಾಯ ಕೊಡ್ಸೋಕೆ ಹೋಗ್ತೀರಲ್ಲ ಸರ್ ನೀವು. ಏನಕ್ಕೆ ಸರ್ ಓದಿದ್ದೀರಾ? ಏನಕ್ಕೆ ಸರ್ ಓದಿ ಲಾಯರ್ಗಳಾಗಿದ್ದೀರಾ, ಪೊಲೀಸರಾಗಿದ್ದೀರಾ, IAS officer ಆಗಿದ್ದೀರಾ? ಏನಕ್ಕೆ ಸರ್? ಎಲ್ಲ ರಾಜಕಾರಣಿಗಳು ಬಕೆಟ್ ಹಿಡ್ಕೊಂಡು ಕುಂತ್ಕೊಂಡಿದ್ದೀರಲ್ಲ ಸರ್, ರಾಜಕಾರಣಿಗಳು ಕಾರಿಂದಗಡೆ ಡೋರ್ ಹಿಡ್ಕೊಂಡು ನಿಂತ್ಕೊಂಡಿದ್ದೀರಲ್ಲ ಸರ್ ನಿಮಗೆಲ್ಲ. ಇದಕ್ಕೆ ಸರ್ ಓದಿರೋದು, ಇದಕ್ಕೆ ಸರ್ ನಮ್ಮ ದೇಶದಲ್ಲಿ ಕಾನೂನು ಇರೋದು, ಇದಕ್ಕೆ ಸರ್ ನಮ್ಮ ದೇಶದಲ್ಲಿ ಸಂವಿಧಾನ ಬರ್ದಾರ ಡಾಕ್ಟರ್ BR Ambedkar ಅವರು, ಇದಕ್ಕೆ ಸರ್ ಬರ್ದಾರ ಸರ್ ಅಂಬೇಡ್ಕರ್ ಕಾನೂನು.
ನಮ್ಮ ದೇಶ ಸಂವಿಧಾನ ಇದಕ್ಕೆ ಬರೆದ್ರ ಸಾರ್? ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಇದಕ್ಕೆ ಬಂತ ಸಾರ್? ಕೊಲೆ ಮಾಡಿದವ್ರ ರಕ್ಷಣೆ ಕೊಡೋಕೆ ಬಂತ ಸಾರ್? ರೇಪ್ ಮಾಡಿದವ್ರ ರಕ್ಷಣೆ ಕೊಡೋಕೆ ಬಂದಿದೆಯಾ ಸರ್ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ? ನಮ್ಮ ದೇಶದಲ್ಲಿ ರಕ್ಷಣೆ ಇರೋದು ಕೊಲೆ ಮಾಡಿದವ್ರಿಗೆ ಸರ್ ರಕ್ಷಣೆ ಇರೋದು. ಏನು ಸರ್ ಇದು? ಈ ಥರ ಮಾಡ್ಕೊಂತ ಹೋದರೆ ಯಾವುದು ಕಾನೂನು ಯಾವ ಮಣ್ಣಂಗಟ್ಟಿ ಸರ್. ಇನ್ನು ಕಾನೂನು ಮೇಲೆ ನಂಬಿಕೆನೇ ಇಲ್ಲ ಸರ್. ನೋಡಿ, ಪ್ರತಿಯೊಬ್ಬ ನಾಗರಿಕನಿಗೆ ಹೇಳ್ತೀನಿ, ನಿಮ್ಮ ನಿಮ್ಮ ಮಕ್ಕಳನ್ನು ಬಹಳ ಹುಷಾರಾಗಿ ಇಟ್ಕೊಳ್ಳಿ. ಯಾವುದೇ ಕಿತ್ತೋಗಿರೋ ರಾಜಕಾರಣಿಗಳಿಂದಂತೂ ಕಳ್ಸೋಕೆ ಹೋಗಬೇಡಿ. ರಾಜಕೀಯದವರಿಗೆ ಬಲಿಯಾಗಕ್ಕೆ ಹೋಗಬೇಡಿ. ರಾಜಕೀಯದವರು ಇವತ್ತು ಅವ್ರ ಅಧಿಕಾರಕ್ಕೋಸ್ಕರ, ಅವ್ರ ತೆವಲಿಗೋಸ್ಕರ ಇವತ್ತು ಬೇಕಾದಂಗೆ ಏನು ಬೇಕಾದ್ರೂ ಮಾಡೋಕೆ ರೆಡಿ ಇದ್ದಾರೆ. ಅವರು ಮೈ ಬಗ್ಗಿಸಿ ದುಡಿಯೋಕೆ ರೆಡಿ ಇಲ್ಲ. ಯಾಕಂದರೆ ಬಿಟ್ಟಿ ದುಡ್ಡು ತಿನ್ಕೊಂಡು ಜೀವನ ಮಾಡ್ತಾ ಇರ್ತಕ್ಕಂಥ ರಾಜಕಾರಣಿಗಳು ಮೈ ಬಗ್ಗಿಸಿ ಯಾರು ದುಡಿತಾ ಇಲ್ಲ. ಅಂಥವ್ರನ್ನೇ ನಾವು ಇವತ್ತು ಓಟ್ ಹಾಕ್ತಾ ಇದೀವಿ, ಅಂಥವ್ರಿಗೆ ಓಟ್ ಹಾಕಿ ಗೆಲ್ಲಿಸ್ತಾ ಇದ್ದೀವಿ. ಅವರು ಕೊಡುವ ಎಂಜಲ ಕಾಸಿಗೆ ಓಟ್ ಹಾಕಿ ಓಟ್ ಹಾಕಿ ಓಟ್ ಹಾಕಿ ಅವ್ರನ್ನೇ ಗೆಲ್ಲಿಸ್ತಾ ಇದ್ದೀರಾ. ಅನುಭವಿಸ್ರಿ, ಅನುಭವಿಸ್ರಿ, ಇನ್ನು ಸಾಯೋವರೆಗೂ ಅನುಭವಿಸಿ. ಇನ್ನು ಮುಂದೆ ಇದೆ ಕತೆ, ಇದು ಇಷ್ಟೇ ಅಲ್ಲ, ಈಗಿನ್ನೂ ಸ್ಟಾರ್ಟ್ ಆಗಿದೆ. ಪಿಕ್ಚರ್ ಇನ್ನೂ ಬಾಕಿ ಇದೆ. ಇವಾಗ ಅದೇನೋ ಟ್ರೈಲರ್ ಅಂತಾರಲ್ಲ, ಟ್ರೈಲರ್ ಸ್ಟಾರ್ಟ್ ಮಾಡ್ಕೊಂಡವ್ರೆ, ಪಿಕ್ಚರ್ಗಳು ಮುಂದೆ ಬಿಟ್ಕೊಂತಾನೆ ಹೋಗ್ತಾನೆ ಇರ್ತಾರೆ. ಅನುಭೋಗಿಸಿ. ಎಲ್ಲರೂ ಬದಲಾವಣೆ ಆಗಲಿಲ್ಲ ಅಂದರೆ ಎಲ್ಲರ ಮನೆ ಹೆಣ್ಮಕ್ಳನ್ನು ಇದೇ ರೀತಿಲೇ ಬೀದಿ ಬೀದಿಲಿ ಕೊಲೆ ಮಾಡ್ಕೊಂಡು ಕೊಲೆ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಅವಾಗ ಕೊಲೆ ಆದಮೇಲೆ ಅಯ್ಯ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  ನನ್ನ ಮಗಳು ಸತ್ತೋದ್ಲು, ಅವ್ನು ಬರಲಿಲ್ಲ, ಇವನು ಬರಲಿಲ್ಲ, ಅವನ ಮನೆ ಮುಂದೆ ಇವನ ಮನೆ ಮುಂದೆ ನಾಯಿಗಳ ಥರ ಅಲಿಬೇಕಾಗತ್ತೆ. ಅರ್ಥ ಮಾಡ್ಕೊಳ್ಳಿ, ಬದಲಾವಣೆಯಾಗಿ, ಒಳ್ಳೆಯವರಾಗಿ, ಮುಂದಿನ ಮಕ್ಕಳನ್ನು, ಮುಂದಿನ ನಿಮ್ಮ ಮೊಮ್ಮಕ್ಕಳನ್ನು ಚೆನ್ನಾಗಿ ನೋಡ್ಕೊಳ್ಳಿ, ಚೆನ್ನಾಗಿ ಕಾಪಾಡ್ಕೊಳ್ಳಿ. ಅದಕ್ಕೋಸ್ಕರನಾದರೂ ಬದಲಾವಣೆಯಾಗಿ, ಇಲ್ಲ ಅಂದರೆ ನಿಮ್ಮ ಮಕ್ಕಳು ನಿಮ್ಮ ಮೊಮ್ಮಕ್ಕಳು ಯಾರಿಗೋ ಬಲಿಯಾಗಕ್ಕೆ ಮಾಡೋಕ್ಕೆ ಹೋಗಬೇಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.